ಸೋಷಿಯಲ್ ಮೀಡಿಯಾದಲ್ಲಂತೂ ಭೀಮನ ಹಾವಳಿ ತುಂಬಾ ಇದೆ. ಹೆಸರು ತಕ್ಕಾಗೆ ಭೀಮ ದೇವರೇ ನಮ್ಮೂರಿಗೆ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಹಾರ ಎಲ್ಲ ಹಾಕಿ ತುಂಬಾ ಪ್ರೀತಿಯಿಂದ welcome ಮಾಡ್ಕೋತಾರೆ ಭೀಮನ ಕಟ್ಟೆಯಲ್ಲಿ. 6 ತಿಂಗಳಿಂದ ಶಿಬಿರದಲ್ಲೇ ಸಾಕಿರುವಂತಹ ಒಂದು ಆನೆ. ಭೀಮ ಕ್ಯಾಪ್ಚರ್ ಆಗಿರುವಂತಹ ಟೈಮ್ನಲ್ಲಿ ಸುಮಾರು 6 ಆನೆಗಳು ಸಾಕಿರ್ತಾರೆ. ಆ ಒಂದು ಆನೆಗಳಲ್ಲಿ 5 ಆನೆ ಸಾವನ್ನಪ್ಪುತ್ತೆ, ಒಂದೇ ಒಂದು ಆನೆ ಬದುಕಿರುತ್ತೆ. ಅದು ನಮ್ಮ ಭೀಮ ತಿಂಡಿಪೋತ. ಸುಮಾರು 6 ತಿಂಗಳು ಮರಿ ಇರಬೇಕಾದ್ರೆ ಭೀಮನಕಟ್ಟೆ ಅನ್ನುವಂತಹ ಗ್ರಾಮದಲ್ಲಿ, ಭೀಮನಕಟ್ಟೆಯಲ್ಲಿ ಈ ಒಂದು ಭೀಮ ಆ ಒಂದು ಗ್ರಾಮಕ್ಕೆ ಎಂಟ್ರಿ ಕೊಡ್ತಾನೆ. ಆ ಊರಿನ ಗ್ರಾಮಸ್ಥರು ದೇವರೇ ನಮ್ಮೂರಿಗೆ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಹಾರ ಎಲ್ಲ ಹಾಕಿ ತುಂಬ ಪ್ರೀತಿಯಿಂದ welcome ಮಾಡ್ಕೋತಾರೆ ಭೀಮನ ಕಟ್ಟೆಯಲ್ಲಿ. ತದನಂತರ ಎಲ್ಲ ವೆಲ್ಕಮಿಂಗ್ ಆದಮೇಲೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಒಪ್ಪಿಸ್ತಾರೆ. 6 ತಿಂಗಳಿಂದ ಶಿಬಿರದಲ್ಲೇ ಸಾಕಿರುವಂತಹ ಒಂದು ಆನೆ, ಕ್ಯಾಪ್ಚರಿಂಗ್ ಆಗಿರುವಂತಹ ಒಂದು ಆನೆಯಲ್ಲ. ಇಲ್ಲಿ ಗಮನಿಸಬೇಕಾದಂಥ ವಿಷಯ ಅಂದ್ರೆ, ಭೀಮ ಕ್ಯಾಪ್ಚರ್ ಆಗಿರುವಂತಹ ಟೈಮ್ನಲ್ಲಿ ಸುಮಾರು 6 ಆನೆಗಳು, ಅಂದ್ರೆ ತಾಯಿಯಿಂದ ಬೇರ್ಪಟ್ಟಾಗಿರಬಹುದು ಅಥವಾ ತಾಯಿ ಮರಣ ಹೊಂದಿರುವಂತಹ ಆನೆಗಳು, ಅನಾಥ ಆನೆಗಳನ್ನ ಕ್ಯಾಪ್ಚರಿಂಗ್ ಮಾಡಿದ್ರೆ ಸಾಕಿರ್ತಾರೆ. ಆ ಒಂದು ಆನೆಗಳಲ್ಲಿ 5 ಆನೆ ಸಾವನ್ನಪ್ಪುತ್ತೆ, ಒಂದೇ ಒಂದು ಆನೆ ಬದುಕಿರುತ್ತೆ. ಅದು ನಮ್ಮ ಭೀಮ ತಿಂಡಿಪೋತ. ಮಹಾಭಾರತದ ಪಾತ್ರದ ಹೆಸರನ್ನ ಈ ಭೀಮನಿಗೆ ಹೆಸರಿಟ್ಟಿದ್ದಾರೆ. ನಾವು ಸಾಮಾನ್ಯವಾಗಿ ಮನುಷ್ಯರು ಊಟ ಮಾಡಬೇಕಾದ್ರೆ ಕೆಲವೊಂದಷ್ಟು ಮಂದಿ ಆ ಒಂದು ಅವರ ತಟ್ಟೆ ಅಥವಾ ಎಲೆಯನ್ನ ಬಹಳ ನೀಟಾಗಿ ಕ್ಲೀನ್ ಮಾಡಿ ಊಟ ಮಾಡ್ತಾರೆ. ಇವರ ತಟ್ಟೆಗೆ ಏನು ಬಡಿಸೇ ಇಲ್ವೋ ಅನ್ನೋ ರೀತಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಊಟ ಮಾಡ್ತಾರೆ. ಅದೇ ರೀತಿಯಲ್ಲಿ ಭೀಮನು ಕೂಡ ಏನಾದರೂ ಫುಡ್ ಕೊಟ್ಟರೆ ಆ ಒಂದು ಪ್ಲೇಸ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಊಟ ಮಾಡ್ತಾನೆ. ಅಷ್ಟು ಜೀರ್ಣಕ್ರಿಯೆ ಶಕ್ತಿ ಹೆಚ್ಚಾಗಿ ಈ ಭೀಮನಿಗೆ ಇದೆ. ಹೆಸರು ತಕ್ಕಾಗೆ ಭೀಮ. ಸೋಷಿಯಲ್ ಮೀಡಿಯಾದಲ್ಲಂತೂ ಭೀಮನ ಹಾವಳಿ ತುಂಬ ಇದೆ. ನಾವು ಅಬ್ಸರ್ವ್ ಮಾಡಿರ್ತೀವಿ, ತಾಲೀಮ್ಗೆ ಹೋಗಬೇಕಾದ್ರೆ ಅಥವಾ Dasara jumbo savari ಟೈಮ್ನಲ್ಲಿ ಭೀಮಾ ಅಂತಂದರೆ ಸೊಂಡಿಲನ್ನ ಎತ್ತಿ ಎಲ್ರಿಗೂ ಕೂಡ ವಿಶ್ ಮಾಡ್ತಾನೆ. ಅಷ್ಟು ಕ್ರೇಜ್ ಇರುವಂತಹ ಭೀಮಾ ಅಪ್ಕಮಿಂಗ್ ಸೂಪರ್ ಸ್ಟಾರ್.